ಶ್ರೀಗಣಪತಿಯ ಪಾದಾಂಬೂಜ ಕೆರಗಿಯೇ ಭೋಗಿ ಭೂಷಣನನ್ನು ಸಂಸ್ತುತಿಸಿ ನಾಗಶಯನ ಸತ್ಯ ದೇವನ ಕಥೆಯನು ಈಗಲೇ ಪೇಳ್ವೆ ಸಂಕ್ಷೇಪದಲ್ಲಿ. ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ. ಮಂಗಲಂ ಸತ್ಯನಾರಾಯಣ ದೇವಗೆ, ಮಂಗಲಂ ನಿತ್ಯ ನಿರಂಜನಗೆ, ಮಂಗಲಂ ಪ್ರತ್ಯಕ್ಷ ಪರಮ ಪಾವನನಿಗೆ, ಮಂಗಲಂ ಮೃತ್ಯುಭಾರ್ಗೋದರಗೆ. ಲೋಕೋಪಕಾರದಿ ನಾರದ ನಿವ್ರತ ವೈಕುಂಠಪತಿಯೊಳು ಕೇಳುತ್ತಲಿ ತಾಕರುಣದಿ ಸೂತ ಕರುಹಲು ಈ ಕತೆ ಪೇಳುವೆ ನಿಮಿಷದಲ್ಲಿ. ಕಾಶಿ ದೇಶದಿ ಸತ್ಯ ಸಂಧ ಬ್ರಾಹ್ಮಣನೊಬ್ಬ ದೋಷ ದರಿದ್ರದಿ ತಿರುಗುತ್ತೀರೆ. ಕೇಶವ ವೃದ್ಧ ಬ್ರಾಹ್ಮಣನಾಗಿ ಬಂದು ಉಪದೇಶಿಸಿದನು ಸತ್ಯವ್ರತಗಳನ್ನು. ಎಂದು ನುಡಿಯೇ ಸತ್ಯವೆಂದು ಬ್ರಾಹ್ಮಣನಾಗ ಮಿಂದು ಮಡಿಯ ನುಟ್ಟು ನಿಶಿಯೊಳಗೆ ಅಂದು ಕೂಡಿಸಿ ವಿಪ್ರ ಬಂಧು ವರ್ಗವನೆಲ್ಲ ತಂದನು ಪೂಜಾ ದ್ರವ್ಯಗಳ. ಗೋಧೂಮ ಪೀಠವು ಘೃತವು ಸಕ್ಕರೆ ಮೊದಲಾದ ಕದಳಿ ಗೋವು ಕ್ಷೀರಗಳು ಸಾಧಿಸಿ ಚೂರ್ಣವ ಗೈದು ಮಾಧವಗೆ ಸಪಾದ ಭಕ್ಷಣವ ನಿವೇದಿಸಿದ. ಆಜ್ಯತಿ ತೋಯಿಸಿ ನಾಲ್ಕು ವೃತ್ತಿಗಳಲ್ಲಿ ನೀಲಾಂಜನವನ್ನು ಬೆಳಗುತ್ತಲೇ ಪೂಜೆ ಸಮರ್ಪಣೆ ಮಾಡಿ ಪ್ರಸಾದವ ಭೋಜನ ಗೈದಾರು ಭಕ್ತಿಯಲಿ. ಕಷ್ಟ ದರಿದ್ರವ ಛೇದಿಸಿ ದಿನ ದಿನ ಇಷ್ಟ ಸಂಪದವನ್ನು ಪಡೆಯುತ್ತೀರೇ. ಸೃಷ್ಟಿಗೀಶ ಸತ್ಯ ದೇವನ ಕಥೆಯನು ತನ್ನಿಷ್ಠೆ ಹಿಂಗೈದನು ಪ್ರತಿಮಾಸದಿ. ಕಾಷ್ಟ ವಿಕ್ರಯಗೈದು ಜೀವಿಪನೊಬ್ಬನು ಕಷ್ಟಕ್ಕೆ ತನ್ನ ಹೊರೆ ಇಳಹುತ್ತಲೇ ಹೊಟ್ಟೆ ಒಣಗಿ ತೃಷೆ ಕುಡಿವೇನೆಂದೆನುತ್ತಲೇ ಶ್ರೇಷ್ಠ ವಿಪ್ರನ ಮನೆಗೈದಿದನು. ಅಲ್ಲಿ ವಿಪ್ರರು ಕೂಡಿ ಪೂರ್ವೋಕ್ತದಿಂದಲೇ ಪುಲ್ಲನಾಭನ ವ್ರತ ನಡೆಸುತ್ತಲೇ ಮೆಲ್ಲನೆ ಬದಿಯೋಳು ಕುಳಿತು ತಾನೆಲ್ಲವ ಉಲ್ಲಾಸದಿಂದಲೇ ಕೇಳಿದನು. ಹರಿಯ ಪ್ರಸಾದವ ತಿಂದು ನೀರ್ಕುಡಿಯೂತ ಕರವನ್ನು ಮುಗಿಯೂತ ಭಕ್ತಿಯಲಿ ಭರದಿಂದಲೀ ವ್ರತ ನಡೆಸುವೆ ತಾನೆಂದು ಹೊರೆಯ ಹೊತ್ತಾಗ ನಡೆತಂದನು. ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ನಿತ್ಯ ದಂತದಿ ಕಾಷ್ಟ ಕ್ರೇತನು ಕ್ರಯಗೆಯೇ ಅತ್ಯಂತ ದ್ರವ್ಯವು ದೊರಕಿದುದು. ಸತ್ಯನಾರಾಯಣನ ಮಹಿಮೆಯಿದೆನುತಲೆ ಉತ್ತಮ ವ್ರತವತ ಮಾಡಿದನು. ವ್ರತವ ಮಾಡಿ ಕಾಷ್ಟ ಕ್ರೇತನು ತಾನಾಗ ಅತಿಶಯ ಸಂಪದ ಪಡೆಯುತ್ತಲೇ ಮತಿಯು ತಾನೆನಿಸಿ ಅನಂತ ಕಾಲದೊಳು ಸದ್ಗತಿಗೆ ಸಾಗಿದನವನು ಹರುಷದಲ್ಲಿ. ಕನ್ಯೆ ಬಡಿಸತಿ ಸಹಿತ ಮಲ್ಕಾಮುಖ ಪುಣ್ಯ ಭದ್ರಾಶೀಲ ನದಿ ತಟದಿ ಎಣ್ಸಿದಿಷ್ಟಾರ್ಥವ ಕೊಡುತಿಹನ ವಿಷ್ಣು ವ್ರತವ ತಾನಂದು ಮಾಡುತ್ತೀರೆ. ಆ ಸಮಯದಿ ಸಾಧು ವೈಶ್ಯನೆಂಬುವನೊಬ್ಬ ಭಾಸುರಂಬರ ರತ್ನ ಸರಗಳನ್ನು ತೋಷದಿ ನಾವೆಯ ತುಂಬಿಯೇ ಬಂದಲ್ಲೇ ವಾಸುದೇವನ ವ್ರತ ನೋಡಿದನು. ಭೂಪತಿಯೊಳು ವ್ರತ ಮಹಿಮೆಯ ಕೇಳಲು ಶ್ರೀಪತಿ ಎಲ್ಲವ ನರುಹಿದನು. ಶ್ರೀಪತಿ ವ್ರತವನ್ನು ಮಾಡಿದ ಜನರು ತಾನಿಷ್ಟಾಪದಿಂದೀಪ್ಸಿತ ಪಡೆವರೆಂದು ತನಯರಾದರೆ ತನಗೆ ಈ ವ್ರತ ಮಾಡಿಸುವೆ ಜನಪ ನೀನಾಗೆಂದು ಮನದೊಳಗೆ ಎನುತ ಲಪ್ಪಣೆಕೊಂಡು ಬಂದಾಗ ತನ್ನಯ ವನಿತೆ ಲೀಲಾವತಿ ಗರುಹಿದನು. ಮಿತ್ರೇ ಲೀಲಾವತಿ ಕೇಳುತ್ತ ಮನದೊಳಗೆ ಅತ್ಯಂತ ಹರುಷವ ತಾಳಿದಳು. ಪುತ್ರರಾದರೆ ಕಲ್ಪೋತ್ತಮಯಿ ದಿನದಿ ಸತ್ಯವ್ರತವತ ಮಾಡಿಸುವೆ ಎಂದು ಸಂಕಲ್ಪಿಸಿ ಗರ್ಭಿಣಿಯಾದಳು. ಸುಂದರಿ ಪುತ್ರಿಯ ಜನಿಸಿದಳು. ಚಂದದಿ ನಾಮಕರಣಂಗಳ ಮಾಡಿಯೇ ಅಂದು ಕಲಾವತಿ ಎಂದೆನುತ. ಮೊದಲು ಸಂಕಲ್ಪವ ಮಾಡಿದ ಪರಿಯೋಳು ಪದುಮನಾಭನ ವ್ರತ ನಡೆಸೆನುತ. ಸುದತಿ ಲೀಲಾವತಿ ಪೇಳಲು ವೈಶ್ಯನು ಮದುವೆ ಲಗ್ನದಿ ವ್ರತ ಮಾಡಿಸುವೆ.
ಎನುತ ಸಾಧು ತನ್ನ ವಾಣಿಜ್ಯ ವೃತ್ತಿಯ ದಿನ ದಿನ ನಡೆಸುತ್ತ ಇರುತ್ತಿರಲು ತನುಜೆಗೆ ವಿವಾಹದ ಪ್ರಾಯ ಬಂದುದರಿಂದ ವಿನಯದಿ ದೂತರ ಕರೆದೆಂದನು. ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಮಗಳಿಗೆ ಯೋಗ್ಯನಾಗಿರುತ್ತೀಹವರನನ್ನು ಜಗದೋಳು ಕಾರಿಸಿಯೇ ತಾಯನುತ ಸೊಗಸಿ ನಿಂದೇಶವ ತಿರುಗಿಯೇ ಕಾಂಚನ ನಗರದೋಳಿಂತಿರ್ದವನಿಜನ. ಸುಂದರವರನನ್ನು ಕರತಂದು ವೈಶ್ಯನ ಮುಂದೆ ತೋರಲು ನೋಡಿ ಸಂತೋಷದಿ ಬಂಧು ಬಾಂಧವರನ್ನು ಕೂಡಿಯೇ ವಿಧಿಯುಕ್ತದಿಂದ ಕಲ್ಯಾಣವ ಮಾಡಿದನು. ಮದುವೆ ವೈಭವದಲ್ಲಿ ಮರೆತನು ವ್ರತವನು ಒದಗಿ ನಾವೆಯ ತುಂಬ ವಸ್ತುಗಳ ಚದುರ ಜಾಮಾತೃ ಸಹಿತ ಸಿಂಧುವಿನಲ್ಲಿ ಬದಲು ದೇಶಕ್ಕೆ ತಾ ನಡೆದನಾಗ. ಪೊತ್ತು ವಿಳಿದು ರತ್ನ ಸಾರಪುರದಿ ದ್ವಿಜ ಜಾಮಾತೃ ಸಹಿತಲ್ಲಿಗೆ ನಡೆತರಲು ಧಾತ್ರಿಪನ ಚಂದ್ರಕೇತನ ನಗರದೊಳ್ ರಾತ್ರಿಯೊಳ್ ಶಿಬಿರದೊಳು ಇರುತ್ತಿರಲು ದುಷ್ಟ ವೈಶ್ಯನು ವ್ರತ ಮಾಡಲೊಲ್ಲೆನು ತಲೆ ಭ್ರಷ್ಟ ಪ್ರತಿಜ್ಞೆಯ ಮಾಡಿದನು. ಕಷ್ಟ ಬಂಧನ ದುಃಖ ಒದಗಲೆಂದೆನು ತಲೆ ಸಿಟ್ಟಿನಿಂದೇವರು ಶಪಿಸಿದರು. ಚೋರರ ದಿವಸದಿ ರಾಜ ಭಂಡಾರವ ಸೂರೆಯ ಮಾಡಿಯೇ ಬರುತ್ತಿರಲು ಚಾರರು ಬೆನ್ನಟ್ಟಿ ಬರಲು ವಣಿಕರ ಬೀಡಾರದೋಳಿರಿಸಿ ತಾವಡಗಿದರು. ಬಂದ ದೂತರು ಕಂಡು ವಣಿಜರನ್ನು ಬಂಧನ ಗೈಯುತ ದೊರೆಯೆಡೆಗೆ ತಂದೇವು ಚೋರರ ವೆನುತ ಗ್ರಹಾಕಾರ ಬಂದು ತಾನವರನ್ನು ನೂಕಿಸಿದ. ಇತ್ತ ತಸ್ಕರರಾಗ ಸಾಧು ಮಂದಿರ ಪೊಕ್ಕು ಮುತ್ತು ರತ್ನವನೆಲ್ಲ ಕದ್ದೊಯ್ದರು. ಮಿತ್ರೆ ಲೀಲಾವತಿ ಕನ್ನೆ ಕಲಾವತಿ ಸುತ್ತಣ ಮನೆ ಮನೆ ತಿರಿದುಂಡರು. ವಿಪ್ರ ಕೇರಿಯೊಳ್ ಭಿಕ್ಷೆ ಬೇಡಲೆಂದೆನು ತಲೆ ಕ್ಷಿಪ್ರದಿಂದೈದೆ ಕಲಾವತಿಯು ಸುಪ್ರ ಸಂಧಾನ ವ್ರತ ಮಾಡುತ್ತಿರಲಲ್ಲೇ ಪ್ರೀತಿಯಿಂದೆಲ್ಲವ ನೋಡಿದಳು. ಸತ್ಯ ಪ್ರಸಾದವ ಭಕ್ಷಿಸಿ ತಾಯೆಡೆ ಅತ್ಯಂತ ಹರುಷದಿ ನಡೆತರಲು ರಾತ್ರಿಯೋಳೆಲ್ಲಿ ತಡೆದೆ ಎಂದು ಗರ್ಜಿಸಿ ಪುತ್ರಿಯ ಕೆಳೆ ಲೀಲಾವತಿಯೋ.
ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ. ತಾಯಿಯೇ ಕೇಳ್ದ್ವಿಜರ ಮಂದಿರದೊಳು ಸತ್ಯನಾರಾಯಣ ವ್ರತವನ್ನು ಮಾಡಿದರು. ಆಯಾಸ ದಾರಿದ್ರ ದುಃಖ ಪರಿಹಾರ ಸಿರಿಯರಸನ ಕಥೆ ಕೇಳಿದೆನು. ಸುತೆಯ ಮಾತನು ಕೇಳುತ್ತಾಗ ಲೀಲಾವತಿ ವ್ರತವ ಮಾಡಿದಳತಿ ಭಕ್ತಿಯಲಿ. ಪತಿ ಜಾಮಾತೃ ವರದ ಕ್ಷಮಿಸಿಲ್ಲಿ ಅತಿ ಬೇಗ ತರಿಸಿಯೇ ಕೊಡಿರೆಂದಳು. ಸತ್ಯನಾರಾಯಣ ಸಂತುಷ್ಟನಾಗುತ್ತ ಇತ್ತ ವೈಶ್ಯನ ಸೇರೆ ಬಿಡಿಸಲಿಕ್ಕೆ ರತ್ನ ಸಾರಪುರ ದರಸಗೆ ನಿಶೆಯೋಳು ಮತ್ತೆ ದುಷ್ಟಾಂತವನರುಹಿದನು. ಕನಸು ಕಂಡನು ಚಂದ್ರಕೇತನು ದಿವಸದಿ ವಣಿಕರ ಸೆರೆಯಿಂದ ಬಿಡದಿರಲು. ಧನಧಾನ್ಯ ಸತಿಸೂತ ಸಕಲ ವೈಭವವೆಲ್ಲ ಕ್ಷಣದೋಳು ನಾಶಾಗಬಹುದೇನೂತ. ದಿನಪ ನುದಿಸಿ ಚಂದ್ರಕೇತನು ದಿವಸದಿ ವಣಿಕರ ಸೆರೆಯಿಂದ ತರಿಸಿದನು. ಮನದೋಳು ಬೆದರಿ ಕೈ ಮುಗಿದು ನಿಂದಿರಲಾಗ ಜನಪನ ಭಯವಿತ್ತು ಮನ್ನಿಸಿದ. ನಿಗಳ ಬಂಧನ ಪ್ರಾಯಶ್ಚಿತ್ತಾಂಗ ವಪನವ ಸೊಗಸಿನಿಂದ ಮಾಡಿಸಿ ವಣಿಕರಿಗೆ ದ್ವಿಗುಣ ದಾನವು ರತ್ನ ಭೂಷಣಗಳ ಕೊಟ್ಟು ನಗರಿಗೈತಿಹುದೆಂದು ಕಳುಹಿದನು. ತೀರ್ಥ ಯಾತ್ರೆಯ ಮಾಡಿ ಮಂಗಯನ ಸೋಮ ಮೂರ್ತವನೇ ಸಲುಹಿದ ದ್ವಿಜ ಜನಕ್ಕೆ ಸ್ವಾರ್ಥದಿಂದೈದಾನ ಧರ್ಮಗಳ ಮಾಡಿಯೇ ಪ್ರಾರ್ಥನೆ ಕೈದಾರು ವಣಿಕರಂದು. ಮೊದಲಿನಂದದಿ ತಮ್ಮ ನಾವೇಯ ತುಂಬಿಯೇ ಮುದದಿಯೇ ಪಾತ್ರದೊಳ್ ಬರುತ್ತಿರಲು ಪದುಮನಾಭನು ದಂಡಿ ವೇಷದಿಂದಲೇ ಬಂದು ಇದರೊಳು ತುಂಬಿಹುದೇನೆಂದನು. ಒಣಗಿದ್ದ ತೃಣಲತೆ ಪತ್ರಗಳಿಹುದೆಂದು ವಣಿಕರು ಹುಸಿ ಮಾತನಾಡಿದರು. ಕನಸೀಲಿ ದಂಡಿತ ಹಾಗಾಗಲೆಂದೆನು ತಲೆ ಮುನಿದು ಶಾಪಿಸಿತ ನಡೆದನಾಗ. ನಿತ್ಯ ಕರ್ಮವ ಮಾಡಿ ಇಳಿದು ನಾವೆಯ ಮತ್ತೆ ಹತ್ತಬೇಕೆನುತ್ತಲೇ ನೋಡಿದನು. ವಸ್ತುಗಳೆಲ್ಲವೂ ಪತ್ರಲತೆಗಳಾಗಿ ಕೃತ್ಯವ ಕಾಡುತ್ತ ಮೂರ್ಛಿಸಿದ. ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ. ಬಹಳ ವಿಸ್ಮಯದಿಂದ ಸಾಧು ದುಃಖಿಸುತ್ತೀರೆ ದುಹಿತ ಕಾಂತನುತ ತಿಳಿದೆಂದನು. ಮಹಿಮನಾಗಿಹ ದಂಡಿ ಶಾಪವೆಂದೆನೆ ಕೇಳಿ ಗ್ರಹಿಸಿ ದಂಡಿಯ ಕಾಣ ತೆರಳಿದರು. ಕ್ಷಮಿಸಬೇಕಪರಾಧ ಎನು ತಡಿ ಗಡಿಗೆ ತಾನಮಿಸಿದ ವೈಶ್ಯನಿಗರುಹಿದನು. ವಿಮುಖನಾಗುತಯನ್ನ ಪೂಜೆ ಮರೆತುದರಿಂದ ಅಮಿತ ದುಃಖವು ಬಂದುದನೆ ಕೇಳಿ. ಕಮಲನಾಭನೆ ನಿನ್ನ ಪಾರ ಮಹಿಮೆಯನ್ನು ಕಮಲಜ ಮುಖಿಯರು ತಿಳಿಯಲೈಸೆ. ಅಮಿತ ಮೂಢನಿಗಿಂತೂ ತಿಳಿಯದಿ ಮಾಯವು ರಮೆಯರಸನೆ ನಿನ್ನ ವ್ರತಗಳನ್ನು. ಸತ್ಯನುಸ್ತಾರ ವಿಸ್ತರದಿ ಮಾಡುವೆನೆಂದು ಭಕ್ತಿಯಿಂದೆರಗಲು ಪರಿತೋಷದಿ. ಯುಕ್ತವಾಗಿ ದ್ರವ್ಯ ಮೊದಲಿನಂದಾಗಲೆಂದು ಭಕ್ತ ವತ್ಸಲತಾನಡಗಿದನು. ಭರಿತ ನಾವೆಯ ಕಾಣು ತೇರಿ ವ್ರತವನ್ನು ಚರಿಸಿ ನಾವೆಯ ಮುದು ಮಡಿಸುತ್ತ ಹರುಷದಿಂದೈ ಬಂದು ರತ್ನಪುರಿಯ ಕಂಡು ಚರನಿ ಗೊರೆದ ಸತಿ ಗರುಹೆನುತ. ಬಂಧು ವರ್ಗವ ಕೂಡಿ ಬಂದ ವಾರ್ತೆಯ ದೂತ ಅಂದು ಲೀಲಾವತಿ ಗರುಹೆನುತ. ಇಂದಿರೇಶನ ಪೂಜೆ ಮಾಡೆಂದು ಮಗಳಿಗೆ ಬಂದಳು ತಾಪತಿ ದರುಶನಕ್ಕೆ. ಪೂಜೆ ಸಮರ್ಪಣೆ ಮಾಡಿ ಪ್ರಸಾದವ ಭುಂಜಿಸದಂದು ಕಲಾವತಿಯು ರಾಜಿಸುತ್ತೈತರೆ ಪತಿ ತೋಣಿ ಮುಳುಗಿತು ಸೋಜಿಗವಾದುದಿನ್ನೇನೆಂಬೆನು. ಏನಿದದ್ಭುತವೆಂದು ಸರ್ವರು ದುಃಖಿಸೆ ಕಾಣದೆ ಪತಿಯನು ಹಾಯನುತ. ಮಾನಿನಿ ಪಾದುಕೆಯನು ಕೊಂಡು ಜಲಧಿಯೊಳ್ತಾನು ಬೀಳುವೆನೆಂದು ಅನುವಾದಳು. ಸುತೆಯ ಚರಿತ್ರವ ಮಾತಾಪಿತರು ಕಂಡು ಮನದೋಳು ಶ್ರೀಪತಿ ಗೆರಗುತ್ತೀರೆ. ವ್ರತವ ಸಂಕಲ್ಪಿಸಿ ಪರಿತುಷ್ಟನಾಗೂತ ಪತಿತ ಪಾವನ ನಂದ ನಂಬರದಿ. ನಿನ್ನ ಮಗಳು ಪ್ರಸಾದ ಬಿಟ್ಟುದರಿಂದ ಉನ್ನತ ದುಃಖವು ಬಂದುದೀಗ. ಇನ್ನಾದರೈದಿಯೇ ಭುಂಜಿಸಿ ಬಂದರೆ ಕನ್ಯಾಮಣಿಗೆ ವರ ದೊರಕುವನು. ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಎನುತ ಅಂಬರವಾಣಿ ನುಡಿಯೇ ಕಲಾವತಿ ವಿನಯತಿ ಭಕ್ಷಣ ಮಾಡುತ್ತಲೇ. ಘನ ಬೇಗ ನಡೆತಂದು ಪತಿಯ ನಿರೀಕ್ಷಿಸಿ ಜನಕಗೆಂದಳು ಗೃಹ ಕೈದೆನೂತ. ತಡ ಮಾಡದೆಲ್ಲ ಸಹಿತ ಮನೆಗೆ ಬಂದು ಒಡೆಯ ಲಕ್ಷ್ಮೀಶನ ವ್ರತಗಳನ್ನು ನಡೆಸುತ್ತಲಿಹ ಪರ ಸುಖವನ್ನು ಪಡೆದವ ನಡೆದ ನಂತ್ಯದಿ ಸತ್ಯ ಪುರಕವನು. ಗೋಪಗಾಣರುವಟ ಮಾಲದಳೊಂದಿನ ಶ್ರೀ ಪುರುಷನ ವ್ರತವ ಮಾಡುತ್ತೀರೇ. ಭೂಪ ತುಂಗದ್ವಿಜ ದರ್ಪದಿಂದಲೇ ನಾನಾ ರೂಪಿನ ಮೃಗಗಳ ಕೊಲ್ಲುತ್ತಲೇ. ಬಂದು ಕುಳಿತ ಭೂಪ ನಿದಿರು ಪ್ರಸಾದವ ತಂದಿಟ್ಟು ಗೋಪರು ಕೈ ಮುಗಿಯೇ. ಅಂದು ಭಕ್ಷಿಸದಿರೆ ನೂರು ಸುತರು ದ್ರವ್ಯವಂತ ರಕ್ಷಣದಿ ನಾಶವಾದರು. ಸತ್ಯ ದೇವನ ಮಹಿಮೆ ಎಂದು ಚಿತ್ತದಿ ತಿಳಿದು ಯುಕ್ತ ಗೋಪರು ಕೂಡಿ ಪೂಜಿಸಲು. ಇತ್ತ ಪುತ್ರ ಸಮ್ಮಿತನಾಗಿ ಸಂಪದವಾಳಿ ಸತ್ಯಪುರಕ್ಕೆ ಸೇರಿದ ನಂತ್ಯದಲ್ಲಿ. ಧರಣಿಯೋಳಿ ವ್ರತ ನಡೆಸಿದ ಜನರಿಗೆ ಪರಮ ವಾಂಛಿತಗಳು ದೊರಕುವವು. ತರುಣಿಯರಿಗೆ ಸೌಭಾಗ್ಯ ಸಂಪದವಕ್ಕೂ ಪರಲೋಕ ಗತಿಹಿತ ತರಲಹುದು. ಕಂತು ಪಿತನ ನೆನೆದಿ ಸತ್ಯ ಕಥೆಯನು ಸ್ವಂತ ಗೋಪಾಲ ಕೃಷ್ಣ ವಿರಚಿಸಿದ. ಚಿಂತಿತ ತತ್ಪದ ದಾಯಕ ನಿದಿರದಿ ಸ್ವಂತ ತಾನೆರೆದವರ ಸಲಹುವನು. ಮಂಗಲಂ ಸತ್ಯನಾರಾಯಣ ದೇವಗೆ, ಮಂಗಲಂ ನಿತ್ಯ ನಿರಂಜನಗೆ, ಮಂಗಲಂ ಪ್ರತ್ಯಕ್ಷ ಪರಮ ಪಾವನನಿಗೆ, ಮಂಗಲಂ ಮೃತ್ಯು ಭಾರ್ಗೋದರನಿಗೆ. ಮಂಗಲಂ ಜಯ ಮಂಗಲಂ, ಮಂಗಲಂ ಜಯ ಮಂಗಲಂ, ಮಂಗಲಂ ಜಯ ಮಂಗಲಂ, ಮಂಗಲಂ ಜಯ ಮಂಗಳಂ, ಮಂಗಲಂ ಜಯ ಮಂಗಳಂ, ಮಂಗಲಂ ಜಯ ಮಂಗಳಂ. ಧರಣಿಯೋಳಿ ವ್ರತ ನಡೆಸಿದ ಜನರಿಗೆ ಪರಮ ವಾಂಛಿತಗಳು ದೊರಕುವವು. ಚಿಂತಿತ ತತ್ಪದ ದಾಯಕ ನಿದಿರದಿ ಸ್ವಂತ ತಾನೆರೆದವರ ಸಲಹುವನು. ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ.